ಶ್ರೀ ಸದ್ಗುರು ಭೀಮಲಿಂಗೇಶ್ವರ ಜಾತ್ರಾ ಮಹೋತ್ಸವ, ಶ್ರೀ ರಾಮಣ್ಣ ತಾತನವರ 17ನೇ ಪುಣ್ಯಾರಾಧನೆ. ಸ್ಥಳ ಸುಕ್ಷೇತ್ರ ಹಂದ್ರಿಕಿ, ತಾಲೂಕು ಸೇಡಂ, ಜಿಲ್ಲಾ ಕಲಬುರಗಿ. ದಿನಾಂಕ 28-12-2024ರಂದು ಶನಿವಾರ ಪಲ್ಲಕ್ಕಿ ಉತ್ಸವ ಹಾಗೂ ಪುಣ್ಯಾರಾಧನೆ. ಶ್ರೀ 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 ಪರಮ ಪೂಜ್ಯ ಜ್ಞಾನ ಪ್ರಕಾಶ ಮಹಾಸ್ವಾಮಿಗಳು, ಗುರುಲಿಂಗಪೆದ್ದಿ ಸಂಸ್ಥಾನ ಮಠ, ಕೋಡ್ಲ ಶ್ರೀಗಳಿಂದ ಕರ್ತಗದ್ದುಗೆಗೆ ಪುಣ್ಯಾರ್ಚನೆ. ಅಧ್ಯಕ್ಷರು ಶ್ರೀ ಶರಣಪ್ಪ ಪೂಜಾರಿ, ಶ್ರೀ ಭೀಮಲಿಂಗೇಶ್ವರ ದೇವಸ್ಥಾನ, ಹಂದ್ರಿಕಿ. ಇದೇ ಶಾಲಿವಾನ್ ಶಕೆ 1946 ಶ್ರೀ ಕ್ರೋಧಿನಾಮ ಸಂವತ್ಸರ ಪುನರ್ವಸು ಶುಕ್ಲಪಕ್ಷ ಶನಿವಾರ ದಿನಾಂಕ 28-12-2024ರಂದು ಮುಂಜಾನೆ 10:15ಕ್ಕೆ ಶ್ರೀ ಸದ್ಗುರು ಭೀಮಲಿಂಗೇಶ್ವರ ಪಲ್ಲಕ್ಕಿ ಮೆರವಣಿಗೆ ಆರಂಭಗೊಳಿಸಲಾಗುವುದು. ನಂತರ ಪುಣ್ಯತಿಥಿ ಮುಂಜಾನೆ 11:30 ಗಂಟೆಗೆ ಜರುಗುವುದು. ಕರ್ತಗದ್ದುಗೆಗೆ ಪೂಜ್ಯ ಶ್ರೀ ಜ್ಞಾನಪ್ರಕಾಶ ಸ್ವಾಮಿಗಳಿಂದ ಅಭಿಷೇಕ ಪೂಜೆಯು ಜರುಗುವುದು. ರಾತ್ರಿ 10 ಗಂಟೆಗೆ ಭಜನಾ ಕಾರ್ಯಕ್ರಮ ಜರುಗುವುದು. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಶನಿವಾರ ದಿನಾಂಕ 28-12-2024ರಂದು ಸಾಯಂಕಾಲ ಸಂಜೆ 6 ಗಂಟೆಗೆ ಕೈಕುಸ್ತಿ ನಡೆಸಲಾಗುವುದು. ಕೈಕುಸ್ತಿಯ ವಿವರಗಳು ಈ ರೀತಿ ಇರುತ್ತವೆ. ಒಬ್ಬರನ್ನು ಸಂಪೂರ್ಣವಾಗಿ ಸೋಲಿಸಿ ಇನ್ನೊಬ್ಬರ ಕೈ ಕಿತ್ತುಕೊಂಡಲ್ಲಿ ಅವರಿಗೆ ಒಂದು ತೆಂಗಿನಕಾಯಿ, ಶಾಲು ಹಾಗೂ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಅದೇ ರೀತಿಯಾಗಿ ಎರಡನೆಯ ಬಹುಮಾನ, ಇಬ್ಬರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಉಂಗುರ, ಶಾಲು ಹಾಗೂ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಅದೇ ರೀತಿ ಮೂರು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಒಂದು ಕಲ್ಲು ಬೆಳ್ಳಿ ಕಡಗ, ಶಾಲು ಹೊದಿಸಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಅದೇ ರೀತಿ ಸಂಪೂರ್ಣವಾಗಿ ನಾಲ್ಕು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿ ಕಡಗ ಹಾಗೂ ಶಾಲು ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಈ ಒಂದು ಜಾತ್ರೆಗೆ ತೆಲಂಗಾಣ ಹಾಗೂ ಕರ್ನಾಟಕದ ಕೈಕುಸ್ತಿ ವೀರಾದಿ ವೀರರು ಬಂದು ಈ ಜಾತ್ರೆಯ ಕೈಕುಸ್ತಿಯ ವೈಭವವನ್ನು ಹೆಚ್ಚಿಸಬೇಕಾಗಿ ಕೈಕುಸ್ತಿ ವೀರಾದಿ ವೀರರಲ್ಲಿ ಸಮಸ್ತ ಹಂದ್ರಿಕಿ ಗ್ರಾಮದ ನಿವಾಸಿಗಳ ವತಿಯಿಂದ ವಿನಂತಿಸಿಕೊಳ್ಳಲಾಗುತ್ತಿದೆ. ವಿಶೇಷ ಸೂಚನೆ: ಪರಸ್ಥಳದಿಂದ ಬಂದ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಪ್ರಸಾದ ವ್ಯವಸ್ಥೆ ವ್ಯವಸ್ಥಾಪಕರು ನಾಚ್ವಾರ ಮತ್ತು ಹಂದ್ರಿಕಿ ಭಕ್ತಾದಿಗಳಿಂದ ಹಾಗೂ ಸಮಸ್ತ ಸದ್ಭಕ್ತ ಮಂಡಳಿ ಹಂದ್ರಿಕಿ. ಸರ್ವರಿಗೂ ಹಾರ್ದಿಕ ಸ್ವಾಗತ ಹಾಗೂ ಸುಸ್ವಾಗತ. ಪತ್ರಿಕೆ ಸೇವೆ ಶ್ರೀ ಅಯ್ಯಪ್ಪ ಸ್ವಾಮಿ, ಅಧ್ಯಕ್ಷರು, ಆಟೋ ಘಟಕ, ಬೆಂಗಳೂರು ನಗರ, ಹಂದ್ರಿಕಿ. ಶ್ರೀ ದೇವೇಂದ್ರಪ್ಪ ಬಾಡಾರ್, ಹಂದ್ರಿಕಿ. ಶ್ರೀ ಸದ್ಗುರು ಭೀಮಲಿಂಗೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಭೀಮಲಿಂಗೇಶ್ವರ ಸದ್ಭಕ್ತರು ಹಾಗೂ ಕೈಕುಸ್ತಿ ವೀರಾದಿ ವೀರರು ಈ ಜಾತ್ರೆಗೆ ಆಗಮಿಸಿ ಕೈಕುಸ್ತಿ ಹಾಗೂ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಸದ್ಭಕ್ತರಲ್ಲಿ ಹಾಗೂ ಕೈಕುಸ್ತಿ ವೀರಾದಿ ವೀರರಲ್ಲಿ ನಮ್ಮ Kannada kalavedike ಚಾನೆಲ್ ವತಿಯಿಂದ ಕೂಡ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ ನಮಸ್ಕಾರ.